ವಿಷಯ ಏನಪ್ಪ ಅಂತಂದರೆ, ಒಳ್ಳೆಯ ಚುನಾವಣೆ ಸುದ್ದಿಯನ್ನು ನಾನು ಕೊಡ್ತಾ ಇದ್ದೀನಿ. BBMP election ಆಗಿರ್ಬೋದು, ಬೇರೆ ಬೇರೆ ಎಲೆಕ್ಷನ್ ಆಗಿರ್ಬೋದು, ಕರ್ನಾಟಕದಲ್ಲಿ ಒಂದು SIR ಪ್ರಕ್ರಿಯೆ ನಡೀತಾ ಇದೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ವಿಡಿಯೋನ ನಾನು ಮುಂದುವರಿಸ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈ ನಮ್ಮ ಕರ್ನಾಟಕ ಸೇರಿದಂತೆ ಒಟ್ಟು 12 ರಾಜ್ಯಗಳಲ್ಲಿ SIR ಪ್ರಕ್ರಿಯೆ ನಡೀತಿದೆ. ಈಗಾಗಲೇ ನಾವು ಬಿಹಾರದ ಒಂದು ಪ್ರಕರಣದಲ್ಲಿ ನೋಡಿದ್ವು. ಬಿಹಾರದ ಪ್ರಕರಣದಲ್ಲಿ ಏನಪ್ಪ ಆಯಿತು ಅಂದರೆ, 1 ಕೋಟಿ 30 ಲಕ್ಷದಷ್ಟು ಜನ ಡಿಲೀಟ್ ಆಗಿದ್ದಾರೆ ಅಂತ. ಈಗ ಅದು ಕೋರ್ಟ್ ಮೆಟ್ಲಲ್ಲಿ, ಕೋರ್ಟ್ನಲ್ಲಿ ಸಂಬಂಧ ಈ ಅವರು ಯಾರಿದ್ದಾರೆ, ಬಿಹಾರದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ಕೂಡ ಅಲ್ಲಿ ಈ ಅವರು ವಾದ ಮಾಡಿದ್ದು ಉಂಟು. ಇದು ಏನಾಗಿದೆ, ಅಲ್ಲಿ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಕೆಲವೊಂದು ಪಾಯಿಂಟ್ಸ್ಗಳು ಒಪ್ಪದೇನೆ, ನಿಮ್ಮವರೇ ಅವರು ಅಲ್ಲಿ ವಾದ ಮಾಡ್ತಿದ್ದಾರೆ ಮೂರು ಜನ, ಅವ್ರಿಗೆ ವಾದ ಬಿಟ್ಟು ನೀವು ಯಾಕೆ ವಾದ ಮಾಡ್ತಿದ್ದೀರಾ ಅಂತ ಒಂದು ಕ್ವಶನ್ ರೈಸ್ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಇಲ್ಲಿ ಏನಾಗದಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ SIR ಈ ತಿಂಗಳಿಂದ ನಡೀತದೆ, ಫೆಬ್ರವರಿ. ಅದು ಯಾವ ಡೇಟಿಂದ ನಡೀತದೆ ಅಂತ ಗೊತ್ತಿಲ್ಲ. ಈಗ ಇಲ್ಲಿ ಇಲ್ಲಿ ನಡೆದಾಗ ಏನಾಗುತ್ತೆ, ಪ್ರತಿಯೊಂದು ಮನೆಗೂ ಈ ಎನ್ಯುಮರೇಷನ್ ಫಾರಮ್ ಅಂತ ಏನು ಹೇಳ್ತೀವಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಎನ್ಯುಮರೇಷನ್ ಫಾರಮ್ ಅಂತ ಕೊಟ್ಟಾಗ ನಿಮಗೆ ಅದನ್ನು ಫಿಲಪ್ ಮಾಡಿ ನಮಗೆ ಕೊಟ್ಟಬೇಕು, ವಾಪಸ್ಸು BLOಗಳಿಗೆ ಕೊಡಬೇಕು. ಅದನ್ನು ಕೊಟ್ಟಾಗ ನಿಮ್ಮ ಮನೆಗಳಲ್ಲೇ ಇರುವ ಯಾರು ಈ ಊರುಗಳು ಇರ್ತಾರಲ್ಲ, ಮತದಾರರ ಪಟ್ಟಿಯಲ್ಲಿ ಹಾಗೆ ಉಳಿಸ್ಕೊಳ್ಳೋಕೆ ಸಾಧ್ಯ ಇರ್ತದೆ. ಈ ಯಾರಪ್ಪ ಡಿಲೀಟ್ ಆಗೋದು ಜಾಸ್ತಿ ಅಂತಂದರೆ, ಈ ಊರುಗಳು ಯಾರೋ ಅನ್ಆಥರೈಸ್ಡ್ ಬಂದಿರ್ತಾರೆ, ಕಳ್ಳೋಟುಗಳಲ್ಲಿ ಏನು ಆಧಾರ ಇಲ್ಲದೇ ಕೊಟ್ಟಿರ್ತಾರೆ, ಅಂಥವು ಅಷ್ಟೇ ಇದು ಡಿಲೀಟ್ ಆಗುತ್ತೆ ಅಂತ ಹೇಳ್ಬೋದು.
ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದಾರೆ. ಸ್ವತಃ ಸುಪ್ರೀಂ ಕೋರ್ಟ್ನಲ್ಲಿ ಹಾಜರಾಗಿ ವಾದ ಮಂಡಿಸಿ ಮಹಿಳಾ ಮುಖ್ಯಮಂತ್ರಿಯೊಬ್ಬರು ಸುಪ್ರೀಂ ಖುದ್ದಾಗಿ ಹಾಜರಾಗಿ ವಾದ ಮಂಡಿಸಿದ್ದು ಒಂದು
ನೋಡಿ, SIR ಬಗ್ಗೆ ಸುದ್ದಿ ಆಗ್ತಾ ಇದೆ. ಯಾವ ಥರ ಸುದ್ದಿ ಆಗ್ತಾ ಇದೆ ಅನ್ನೋ ಬಗ್ಗೆ ಇಲ್ಲಿ ನೋಡಬೇಕಾಗಿದೆ.
ಪಶ್ಚಿಮ ಬಂಗಾಳದಲ್ಲಿ SIR ವಿರುದ್ಧ ಮಮತಾ ಬ್ಯಾನರ್ಜಿ ಸಿಡಿದೆದ್ದಿದ್ದಾರೆ. ಈಗ ಅದರ
ನಮ್ಮ ಕರ್ನಾಟಕದಲ್ಲೂ ಇದು ಚರ್ಚೆ ಆಗುತ್ತಾ ಅನ್ನೋದು ಒಂದು ವಿಷಯ ಆಗಿ ಅದ್ರ ಬಗ್ಗೆ ಆಗ್ತಾ ಇದೆ.
ರಾಜ್ಯದಲ್ಲಿ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ
ಇದೇನು ಎಲ್ಲಿವರೆಗೆ ತಲುಪುತ್ತೆ, ಏನು ನಮ್ಮ ಕರ್ನಾಟಕದಲ್ಲಿ ಅನ್ನೋದು ಚಿಂತೆ.
ದೇಶದ ಮತದಾರರ ಪಟ್ಟಿಯಲ್ಲಿರುವಂತಹ ಹೆಸರುಗಳನ್ನ ಪರಿಶೀಲಿಸಿ ಅದನ್ನ ಸರಿಪಡಿಸುವುದು, ಹೊಸ ಹೆಸರುಗಳನ್ನ
ಈ SIR ಪ್ರಕ್ರಿಯೆ ಯಾಕಪ್ಪ ನಡೀತಾ ಇದೆ ಅಂದರೆ, ಈಗ 2002ನೇ ಇಸ್ವಿಯಿಂದ SIR ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ.
ಇರಬೇಕು.
ಅಲ್ಲಿಂದ ಮೂಲ ಹೇಗಿದೆ, ಎಲ್ಲೆಲ್ಲಿ ಬಂದಿದೆ, ಯಾರು ಎಂಟ್ರಿ ಮಾಡಿದ್ದಾರೆ, ಹೇಗೆ ಎಂಟ್ರಿ ಹೋಗ್ತಾ ಇದೆ, ಇದ್ರ ಬಗ್ಗೆ ಅದು SIR ಪ್ರಕ್ರಿಯೆ ನಡೀತಾ ಇದೆ. 2002ರಿಂದ ಪಟ್ಟಿಗೂ 2014ನೇ ಪಟ್ಟಿಗೂ ಪರಿಷ್ಕರಣೆಯಾಗಿದೆ ಎನ್ನುವುದು ಒಂದು ವಿಶೇಷವಾದ ತನಿಖೆ ಆಗ್ತಾ ಇದೆ. ಇದು ನಮ್ಮ ಕರ್ನಾಟಕದಲ್ಲೂ ಕೂಡ ಹಾಗೇ ಆಗ್ತಾ ಇದೆ.
ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಗಂಭೀರವಾದ ಚರ್ಚೆ ಆಗಿದೆ.
ವಿಶೇಷ ಮತದಾರರ ಪರಿಷ್ಕರಣೆ. ಹಲವು ರಾಜ್ಯಗಳಲ್ಲಿ ಈಗಾಗಲೇ ನಡೆದಿದೆ.
ಈಗಾಗಲೇ SSR ಅಂತ ಆಯಿತು, ಸ್ಪೆಷಲ್ ಸಮ್ಮರಿ ರಿವಿಷನ್ಸ್ ಅಂತ ಆಯಿತು ಒಂದ್ಸರಿ.
ವಿರೋಧದ ನೋಟಿಸ್ ಕೂಡ ನಮ್ಮಲ್ಲಿ ಇಲ್ಲ.
ಈಗ ನೆಕ್ಸ್ಟು ಬೇರೆ ಫೆಬ್ರವರಿಯಿಂದ ಈ ತಿಂಗಳು ಯಾವಾಗ ನೀವು
ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆ,
ಅಲರ್ಟ್ ಮಾಡ್ತಾರೋ ಅನ್ನೋದು ವಿಚಾರ ಗೊತ್ತಿಲ್ಲ.
ಆಡಳಿತ ಚುನಾವಣಾ ಇಲಾಖೆಯಲ್ಲಿ ಸಂಬಂಧಿಸಿದಂಗೆ ಭಾರತ ಚುನಾವಣಾ ಆಯೋಗವು ಉದ್ದೇಶಿಸಿರುವ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಕುರಿತು ರಾಜ್ಯ ಸಚಿವ ಸಂಪುಟ ಇದಕ್ಕೆ ಪೂರ್ಣವಾಗಿ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಆದ್ದರಿಂದ ಸಾರ್ವಜನಿಕರು ಈ SIR ಪ್ರಕ್ರಿಯೆಯಿಂದಾಗಿ ತಾವೇನಾದ್ರು ಡಿಲೀಟ್ ಆದ ಪಕ್ಷದಲ್ಲಿ ಇಮಿಡಿಯೇಟಾಗಿ ಹೆಲ್ಪ್ಲೈನ್ಗೆ ಹೋಗಿ ನೋಡಿದಾಗ ಅದರಲ್ಲಿ ಗೊತ್ತಾಗುತ್ತೆ. ಇಮಿಡಿಯೇಟಾಗಿ ಫಾರಮ್ ನಂಬರ್ 7 ತೊಗೊಂಡು ನೀವು ಫಾರಮ್ ನಂಬರ್ 8 ಅಥವಾ 6 ಅಥವಾ ಯಾವುದು ಇದು ತೊಗೊಂಡು ತಕ್ಷಣವೇ ಅದು ಡಿಲೀಟ್ ಆಗಿದೆ ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆಗೆ ಹೇಳಿ ಇದನ್ನು ಎಂಟ್ರಿ ಮಾಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹಲವಾರು ದಿನಗಳನ್ನು ಪಡಿಬೇಕಾಗುತ್ತೆ ಅಂತ SIR, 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 SIR ಅಂದರೆ ಏನು? ಸರ್ಕಾರ ಏನು ಮಾಡುತ್ತೆ, ಏನು ಮಾಡಬೇಕು, what is SIR, how are we prepared, ಅದೆಲ್ಲನೂ ಚರ್ಚೆ ಮಾಡ್ತೇವೆ.
ಇದು ರಾಜ್ಯ ಸರ್ಕಾರ ನಡೆಸೋಕ್ಕೆ ಪವರ್ ಇಲ್ಲದಿರೋದ್ರಿಂದ ಕೇಂದ್ರ ಸರ್ಕಾರವೇ ನಡೆಸ್ತಾ ಇದೆ ಅಂತ ಒಂದು ಮಾಹಿತಿ ಹೆಚ್ಚಾಗಿದೆ.
SIR ಸರ್ಕಾರಿ ಅಧಿಕಾರಿಗಳೇ ನಿಯೋಜನೆ ಮಾಡ್ತಾರೆ. BLA, BLO. BLO is a government officer, government employee or government appointee. BLA is a political party appointee. And apart from that, these are the basic on the field.
BLO ಅಂತ BLO ಅಂದರೆ booth level officer BBMPಯಿಂದ ಆಗಿರ್ತಾರೆ, election ಡಿಪಾರ್ಟ್ಮೆಂಟಿಂದ.
Above them is Tahsildar, Assistant Commissioner, Deputy Commissioner and Election Commissioner.
BLA ಅಂದರೆ ಪಕ್ಷದ ಏಜೆಂಟ್ರುಗಳಿಂದ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಆಗ್ತಾ ಇದೆ.
This is the hierarchy. ಅಲ್ಲ, ಯಾರ್ಯಾರು ಇರಬೇಕು ಅಂತ ಕೊಟ್ಟಿರ್ಬೋದು. ಅದ್ರ ಬಗ್ಗೆ ಈಗೇನು ವ್ಯತ್ಯಾಸಗಳೇನೂ ಇಲ್ಲ.
ಈ ರೀತಿ ಒಂದು ಚರ್ಚೆ ಎಲ್ಲ ಸ್ಟೇಟ್ಗಳಲ್ಲೂ, ರಾಜ್ಯದ 12 ಸ್ಟೇಟ್ಗಳಲ್ಲೂ ಇದು ನಡೀತಾ ಇದೆ SIR ಪ್ರಕ್ರಿಯೆ.
ವ್ಯತ್ಯಾಸಗಳು ಬಂದಾಗ ಅವರು ಜವಾಬ್ದಾರಿ ಕೊಟ್ಟರು ತಿಳ್ಕೊಳ್ಳಿ. ಅವಾಗ ಅದೊಂದು ಪ್ರಶ್ನೆ ಬರ್ತದೆ. ಈಗ the hierarchy in election machinery all these years, last 77 years or
ಈಗ ಒಂದು ಬಿಹಾರ ಪ್ರಕರಣದಲ್ಲಿ 1 ಕೋಟಿ 36 lakh SIR ಪ್ರಕ್ರಿಯೆಯಲ್ಲಿ ಇದ್ದಾಗ ಅದು ಡಿಲೀಟ್ ಆಗಿರುತ್ತದೆ, 1 ಕೋಟಿ ಜನದಷ್ಟು. ಈಗ ಅದರಲ್ಲಿ ನನಗೆ ತಿಳಿದ ಮಟ್ಟಿಗೆ ಒಂದೇ ಹೆಸರಿನಲ್ಲಿ, ಅಂದರೆ ಒಂದೇ ತಂದೆ ಹೆಸರಲ್ಲಿ 348 ಜನ ಮಕ್ಕಳಿದ್ದಾರೆ ಅನ್ನೋ ಒಂದು ಹೊಸ ಸಂಗತಿಯಾಗಿದೆ.
ಎಲ್ಲ ವಿಚಾರಣೆ ಏನಾದರೂ ಅಕ್ರಮ ಚರ್ಚೆ ಆಗಿದೆ, ಹೆಚ್ಚಿನ ಮಾಹಿತಿ ಬೇಕು ಅಂತ ತಿಳಿಸಿದರೆ it is in paper.
ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಆಗ್ತದೆ ಅನ್ನೋ ಬಗ್ಗೆ ಒಂದು ಕುತೂಹಲ ನಡೀತಾ ಇದೆ.
ಈಗ mapping process Mapping process has begun.
Mapping ಆಗಿದೆ, ಕೆಲವರು ಅನ್ಮ್ಯಾಪಿಂಗ್.
The Election Commission is yet to declare or order for SIR.
ಈ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ಸಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಪ್ರತಿಯೊಂದು ಮನೆ ಮನೆಗೂ ಹೋಗ್ತಾರೆ. ಪ್ರತಿಯೊಂದು ಮನೆ ಮನೆಗೂ ಹೋಗಿ ಎನ್ಯುಮರೇಷನ್ ಫಾರಮ್ ಅಂತ ಒಂದು ಕೊಡ್ತಾರೆ. ಅವರಲ್ಲಿ ನಾವು ಒಂದು ಮನೆಗೆ ಕೊಡ್ತೀವಿ. ಆ ಮನೆಗೆ ಕೊಟ್ಟಾಗ ಏನಾಗುತ್ತೆ, ಅವರು ನಮಗೆ ವಾಪಸ್ಸು ಇಂಥ ಇಂಥ ವೋಟರ್ ID, ಇಂತಿಂಥ ನಂಬರು, ಈ ನಮ್ಮಲ್ಲಿ ಇಷ್ಟು ಜನ ಇದ್ದಾರೆ, ಇಂಥ ಡೋರ್ ನಂಬರಲ್ಲಿ ಅಷ್ಟು ಬರ್ಕೊಡ್ಬೇಕು. ಜೊತೆಗೆ ಅವ್ರ ಹತ್ರ ಅದು ಭಾರತೀಯ ಪೌರತ್ವಕ್ಕೆ ಸಂಬಂಧಪಟ್ಟ ದಾಖಲೆ ಒಂದು ಕೇಳ್ತಾರೆ. ಅದು ಕೇಳಿದಾಗ ಅದು ಒಂದು ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು, ಅಷ್ಟಲ್ಲದೆ ಗ್ಯಾಸ್ ಬಿಲ್ ಕೊಡಬೇಕು ಅಥವಾ ವಾಟರ್ ಬಿಲ್ ಕೊಡಬೇಕು, ಮತ್ತು ನಿಮ್ಮ ಪಾಸ್ಪೋರ್ಟು ಅಥವಾ PAN card, photo proof, ID ಪ್ರೂಫ್ಗೆ ಇವೆಲ್ಲ ಒಂದು ಕೊಡಬೇಕಾಗಿರುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಇವೆಲ್ಲ ಇದ್ದರೆ ಅವು ನೆಕ್ಸ್ಟ್ ಮುಂದೆ ನಿಮ್ಗೆ ಹೆಸರುಗಳು ಉಳಿಯಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ನಿಜನೋ ಎಷ್ಟು ಮಟ್ಟಿಗೆ ಸುಳ್ಳೋ ಅನ್ನೋದು ಮುಂದೆ ಕಾದು ನೋಡಬೇಕಾಗಿದೆ ಹೊರತು ಎಲ್ಲರದು ಡಿಲೀಟ್ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ನೈಜ ಮತದಾರರು ಇರ್ತಾರೆ, ಅಂಥವ್ರು ಡಿಲೀಟ್ ಆಗಲ್ಲ. ಒಂದು ವೇಳೆ ಯಾರಾದರೂ ಡಿಲೀಟ್ ಏನಾದ್ರು ಆದರೆ ತಕ್ಷಣವೇ ನೀವು ವೋಟರ್ ID ತೊಗೊಂಡು, ಅಥವಾ ವೋಟರ್ ID ತೊಗೊಂಡು ನೀವು ವೋಟರ್ ಹೆಲ್ಪ್ಲೈನಲ್ಲಿ ಹೋಗಿ ನೀವು ಚೆಕ್ ಮಾಡಿದಾಗ ನಿಮ್ಮದು ವೋಟರ್ ID ಇದೆಯೋ ಇಲ್ವೋ ಅಂತ ಆವಾಗ ನಾನು ಹೇಳ್ತಾನೆ ಇರ್ತೀನಿ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ನಂದು ಒಳಗಡೆ ಹೋಗಿ ನೋಡಿದ್ರೆ ಅದ್ರಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ಚೆಕ್ ಮಾಡೋದು ಹೇಗೆ ಅಂತ. ಡಿಲೀಟ್ ತಕ್ಷಣವೇ BBMPಗೆ ಹೋಗಿ ರಿಪೋರ್ಟ್ ಮಾಡಿ ಫಾರಂ ನಂಬರ್ 6 ಎಂಟ್ರಿ ಮಾಡಿ ಕೊಟ್ಟು ಅವ್ರಿಗೆ ಒಂದು ಅಫಿಡವಿಟ್ ಕೊಡಬೇಕು, ಈ ಥರ ಡಿಲೀಟ್ ಆಗಿದೆ, ಈ ಡಿಲೀಟ್ ಪ್ರಕ್ರಿಯೆ ಆಗಿರೋದ್ರಿಂದ ನನಗೆ ಮತದಾನ ಇಲ್ಲಿಗೆ ಭಾರತದಲ್ಲಿ ಬೇರೆ ಎಲ್ಲೂ ಮತದಾನ ಮಾಡೋ ಅವಕಾಶ ಇಲ್ಲ ಅಂತ ಒಂದು ಅಫಿಡವಿಟ್ ಮಾಡಿಸ್ಬಿಟ್ಟು ಅವರು ಕೊಟ್ಟಾಗ ಮತ್ತೆ ನಿಮಗೆ ಬೇಗ, ಅತಿ ಬೇಗನೆ ಶೀಘ್ರದಲ್ಲೇ ಎಂಟ್ರಿ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈ SIR ಪ್ರಕ್ರಿಯೆಯಲ್ಲಿ ಏನಪ್ಪ ಅಂತಂದರೆ ಎಲ್ಲರದು ಯಾವ್ದಾರ್ದು ಸಿಮಿಲರ್ ಫೋಟೋಸ್ ಇರ್ತದೆ, ಯಾರ್ದಾದ್ರು ಡಬಲ್ ಎಂಟ್ರಿ ಇರ್ತದೆ, ಯಾರೂ ಬೇಕು ಅಂತಾನೆ ಏನೋ ಒಂದು ಡೇಟ್ ಆಫ್ ಬರ್ತ್ ಕೊಡ್ದೇನೆ ಅಥವಾ ಬೇರೆ ಇನ್ಯಾವುದೋ ಒಂದು ಡೇಟ್ ಕೊಟ್ಟು ಇನ್ನೇನೋ ಒಂದು ರೆಕಾರ್ಡ್ಗಳು ಕಳ್ಳ ದಾಖಲೆಗಳನ್ನು ಕೊಟ್ಟು ಸೇರ್ಕೊಂಡಂಥ ಅಂಥವ್ರದ್ದು ಬಗ್ಗೆ ಸ್ಪೆಷಲ್ ಸಮ್ಮರಿ ಅಂದರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನಡೀತಾ ಇದೆ, SIR ನಡೀತಾ ಇದೆ ಅಂತಲೇ ಹೇಳ್ಬೋದು.
ಚರ್ಚೆ ಬಿಹಾರದಿಂದ ಶುರುವಾಗಿತ್ತು. ಬಿಹಾರದಲ್ಲಿ ಯಾವಾಗ ಇದರ ಸ್ಪೆಷಲ್ ರಿವಿಷನ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಹೇಳ್ತು. ಆಗ ಒಂದು ದೊಡ್ಡ ಮಟ್ಟದ ಚರ್ಚೆ ಶುರುವಾಯಿತು. ಪ್ರಮುಖವಾಗಿ ಅದು ಚುನಾವಣೆ ಮುಗಿದ ನಂತರ ಈಗ ಪಶ್ಚಿಮ ಬಂಗಾಳದಲ್ಲಂತೂ ಮಮತಾ ಬ್ಯಾನರ್ಜಿ ಹೋಗಿ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ SIR ಅನ್ನ ನಾವು ಮಾಡ್ಲಿಕ್ಕೆ ಕೊಡಲ್ಲ ಅಂತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಅವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ತಾವೇ ಅದರ ಒಂದು ವಾದವನ್ನು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ನಡೆಸ್ತಾ ಇದ್ದಾರೆ. ಈಗ ಕರ್ನಾಟಕ ಕೂಡ ಪ್ರಮುಖವಾಗಿ ಮೋದಿ ಸರ್ಕಾರ ಮತ್ತು ಚುನಾವಣಾ ಆಯೋಗ ಮಾಡ್ತಾ ಇರ್ತಕ್ಕಂಥ SIR ಏನಿದೆ, ಇದರಿಂದ ನಮ್ಮ ವೋಟ್ ಬ್ಯಾಂಕಿನ ವೋಟ್ಗಳನ್ನು ಡಿಲೀಟ್ ಮಾಡಲಾಗತ್ತೆ ಅಂತಕ್ಕಂಥದ್ದು ವಿಪಕ್ಷಗಳ ನಾಯಕರ ಮತ್ತು ವಿಪಕ್ಷಗಳ ಒಟ್ಟಾರೆ ರಾಜ್ಯ ಸರ್ಕಾರಗಳು ತೆಗೆದುಕೊಳ್ತಾ ಇರ್ತಕ್ಕಂಥ ಒಂದು ನಿಲುವು.
ಈ ವಿಪಕ್ಷಗಳ ನಾಯಕರ ಒಂದು ಅಭಿಪ್ರಾಯ ಇದು. ಯಾಕೆಂದರೆ ಇಲ್ಲಿ ಇವ್ರದಲ್ಲಿ ಇವ್ರ ಕಡೆ ಕಾಂಗ್ರೆಸ್ ಪಕ್ಷದ್ದು ಅಥವಾ BJP ವಿರೋಧಿ ಪಕ್ಷಗಳು ಯಾರು ಇರ್ತಾರೋ ಅವ್ರ ಕಡೆ ಡಿಲೀಟ್ ಮಾಡ್ತಾರೋ ಒಂದು ಇದು ಈ ಸಂಬಂಧಪಟ್ಟಿದ್ದು ಈಗಾಗಲೇ ವಿಷಯ ಕೋರ್ಟ್ನಲ್ಲಿ ನಡೀತಾ ಇದೆ.
ಆ ಕಾರಣದಿಂದ ಕೂಡ ಕರ್ನಾಟಕ ಈಗ ಎಲ್ಲದರಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನು ವಿರೋಧಿಸ್ತಕ್ಕಂಥ, ಈಗ ಬ್ಯಾಲೆಟ್ ಪೇಪರ್ನಲ್ಲಿ ನಾವು ಚುನಾವಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ರಾಜ್ಯ ಸರ್ಕಾರ ಹೇಳಿದೆ. ಎಲ್ಲಿ? ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ. ಹೀಗಿರುವಾಗ SIR ಅನ್ನ ಕೂಡ ವಿರೋಧಿಸ್ತಕ್ಕಂಥದ್ದು ತಾತ್ವಿಕವಾಗಿ ನಾವು ಚುನಾವಣಾ ಆಯೋಗದ ನಿರ್ಣಯಗಳನ್ನು ವಿರೋಧಿಸ್ತೀವಿ ಅಂತಕ್ಕಂಥದ್ರ ಬಗ್ಗೆ ರಾಜ್ಯ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಆದರೆ ಪ್ರಮುಖವಾಗಿ ನನಗೆ ಅನಿಸ್ತಕ್ಕಂಥ ಪ್ರಶ್ನೆ, ಕೇಂದ್ರ ಚುನಾವಣಾ ಆಯೋಗ 3 ಜನರದ್ದಿರುತ್ತೆ, ಚುನಾವಣಾ ಆಯುಕ್ತರು 3 ಜನ ಇರ್ತಾರೆ.
ಯಾರದೇ SIR ಪ್ರಕ್ರಿಯೆ ಡಿಲೀಟ್ ಆದ ಸಂದರ್ಭದಲ್ಲಿ ತಕ್ಷಣವೇ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಫಾರಂ ನಂಬರ್ 6 ಇಸ್ಕೊಂಡು ಅದನ್ನು ಭರ್ತಿ ಮಾಡಿ ಏನೇನು ದಾಖಲೆ ಕೇಳ್ತಾರೋ ಅದೆಲ್ಲ ಕೊಡಬೇಕಾಗತ್ತೆ.
ಕರ್ನಾಟಕದಲ್ಲಿ ಒಂದು ವೇಳೆ SIR ಪ್ರಕ್ರಿಯೆಯನ್ನು ನಡೆಸ್ತಿರ್ಬೇಕಾದ್ರೆ ಯಾವುದೋ ಒಂದು ಪಟ್ಟಿಯನ್ನು ಕೈ ಹಿಡಿಯೋದು ಅಥವಾ ಹಿಡಿಯೋದು ರಾಜ್ಯ ಸರ್ಕಾರದ ಅಧಿಕಾರಿಗಳೇ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಅಬ್ಸರ್ವರ್ ಬಂದ್ರು ಅಂತ ತಿಳ್ಕೊಳ್ಳೋಣ, ಸೆಂಟ್ರಲ್ ಡೆಪ್ಯುಟೇಷನ್ ಮೇಲೆ ಇರ್ತಕ್ಕಂಥ ಒಬ್ಬ ಅಧಿಕಾರಿ, ಆತ ಏನ್ ನೇರವಾಗಿ ಬಂದು ಈ ವಾರ್ಡ್ನಲ್ಲಿ ಈ ಹೆಸರು ತೆಗೀರಿ, ಈ ಬೂತಿಂದ ಈ ಹೆಸರು ತೆಗೀರಿ ಅನ್ನುವ ಅಧಿಕಾರ ಆ ಅಧಿಕಾರಿಗಿರಲ್ಲ.
ವೋಟರ್ ID ಕೊಡಬೇಕು. ವೋಟರ್ ID ಅಂದರೆ ಅಲ್ಲೇ ಡಿಲೀಟ್ ಆಗಿದೆ ಸಂಬಂಧಪಟ್ಟದ್ದು ವೋಟರು, ಮತ್ತು ಫಾರಂ ನಂಬರ್ 6 ಏನೇನು ಎಂಟ್ರಿ ಮಾಡಬೇಕು, ಯಾವ್ಯಾವ ದಾಖಲೆ ಕೊಡಬೇಕು, ಗ್ಯಾಸ್ ಬಿಲ್ಲು ಮತ್ತು ಆಧಾರ್ ಕಾರ್ಡು ಇವೆಲ್ಲ ಸಬ್ಮಿಟ್ ಮಾಡಬೇಕು, DL
ಹಾಗಿರುವಾಗ ರಾಜ್ಯ ಸರ್ಕಾರ ಯಾಕೆ SIR ಅನ್ನು ವಿರೋಧಿಸ್ತಾ ಇದೆ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ.
ಪೌರತ್ವ ಪ್ರಮುಖವಾಗಿ SIR ಅಲ್ಲಿ ಪೌರತ್ವವನ್ನು ನಾವು ಸಾಬೀತುಪಡಿಸಬೇಕಾಗದೆ ಎಂಬುದು ಒಂದು ಕೋರ್ಟು ಕೂಡ ಆರ್ಡರ್ ಕೊಟ್ಟಿದೆ ಇತ್ತೀಚೆಗೆ ನಿನ್ನೆ ಪ್ರಕರಣದಲ್ಲಿ.
ಫಾರ್ ಎಕ್ಸಾಂಪಲ್, ನಾನು ಪ್ರಶ್ನೆ ಕೇಳ್ತೀನಿ, ಕೋಗಿಲದಲ್ಲಿ ಮೊನ್ನೆ ಏನು ಆಪರೇಷನ್ ಅನ್ನ ರಾಜ್ಯ ಸರ್ಕಾರ ನಡೆಸ್ತು, ನಂತರ ಅಲ್ಲಿ ಬಿಜೆಪಿ ಆರೋಪ ಇಲ್ಲ, ಬಾಂಗ್ಲಾದೇಶಿಯರಿದ್ದಾರೆ ಅಂತಕ್ಕಂಥದ್ದು.
ಅದಕ್ಕೆ ಇದನ್ನು ನೀವು ಈ ಕೋರ್ಟ್ ವಿಚಾರದಲ್ಲಿ ನೀವು ನಿಮ್ಮ ಲಾಯರ್ ಇದ್ದಾರೆ ವಾದ ಮಾಡೋಕ್ಕೆ ಅಂದ್ಬಿಟ್ಟು ಬೇರೆ ನೀವು ವಾದ ಮಾಡೋ ಅವಶ್ಯಕತೆ ಇಲ್ಲ ಅಂತ ಕೋರ್ಟು ಕೂಡ, ಸುಪ್ರೀಂ ಕೋರ್ಟ್ ಕೂಡ ವಾರ್ನಿಂಗ್ ಮಾಡಿದೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯವರಿಗೆ, ಮಮತಾ ಬ್ಯಾನರ್ಜಿ ಅವರಿಗೆ.
ಹಾಗಿದ್ದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಬಾಂಗ್ಲಾದೇಶಿಯರೇ ಕೆಲವು ಭಾಗಗಳಲ್ಲಿ ಇದ್ದಾರೆ ಅಂತ ಅನ್ಕೋಣ. ಈಗ ನಾನು ಮಧ್ಯಾಹ್ನ ಯಾವುದೋ ಒಂದು ಅಂಗಡಿಗೆ ಹೋಗಿದ್ದೆ. ಆ ಅಂಗಡಿಯವ್ರು ಹೇಳ್ತಿದ್ದ, ಕರ್ನಾಟಕದವ್ರು ಬೇಕಾದ್ರೆ 20,000 ರೂಪಾಯಿಗೆ ಸಿಗ್ತಾರೆ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡೋಕ್ಕೆ, ಬಾಂಗ್ಲಾದೇಶಿಗಳು ಬರ್ತಾರೆ 10,000ಕ್ಕೆ ಸಿಗ್ತಾರೆ ಅಂತ. ಅದರ ಅರ್ಥ ಬಾಂಗ್ಲಾದೇಶಿಗಳು ದೊಡ್ಡ ಸಂಖ್ಯೆಯಲ್ಲಿ ಬೆಂಗಳೂರಲ್ಲೂ ಕೂಡ ಇದ್ದಾರೆ.
ಹೌದು, ಖಂಡಿತವಾಗ್ಲೂ ನಿಜ.
ನೀವು SIR ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ರೆ, ನಾನು ಕೇಂದ್ರ ಸರ್ಕಾರ ಅಥವಾ ಚುನಾವಣಾ ಆಯೋಗದ ಮೂಲಕ ಕೇಂದ್ರ ಸರ್ಕಾರ ಯಾವುದೇ ರೀತಿಯ
ಇತ್ತೀಚೆಗೆ ನಾನು ಇಲ್ಲಿ ನೋಡಿದ ಟಾಟಾ ಬಿರ್ಲಾ ಅಂತ ಒಂದು ಕಂಪ್ನಿ ಇದೆ. ಇಲ್ಲಿ ಹೆಚ್ಚಾಗಿ ಬಾಂಗ್ಲಾ ಕಡೆಯಿಂದ ಬಂದಂಥವ್ರೆ, ಅಂದರೆ ಬಾಂಗ್ಲಾ ಕಡೆಯಿಂದ. ನೋಡಿ ವೀಕ್ಷಕರೇ, ಇದು ಈ ಕೆಂಗೇರಿ ಹತ್ರ ಬರುವ ಕೆಂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಟಾಟಾ ಬಿರ್ಲಾ ಓಜಸ್ ಕಂಪ್ನಿ ಕೃಷ್ಣ ಗಾರ್ಡನ್ ರೋಡಲ್ಲಿದೆ. ಈ ಟಾಟಾ ಬಿರ್ಲಾ ಓಜಸ್ ಕಂಪ್ನಿ ಏನಪ್ಪ ಮಾಡ್ತಾರೆ ಅಂದರೆ, ಈ ಹೊರ ರಾಜ್ಯದವರು ಅಥವಾ ಹೊರ ದೇಶದವರು ಯಾರಿಗೂ ಅಂತ ನಮಗೆ ಗೊತ್ತಿರೋದಿಲ್ಲ. ಇಲ್ಲಿ ನೋಡ್ತಾ ಇದ್ದರೆ ಇಲ್ಲಿ ಕಡಿಮೆ ಬೆಲೆಗೆ ಕೂಲಿ ಆಳುಗಳು ಸಿಗ್ತಾರೆ ಅಂತ ಹೊರ ದೇಶದಿಂದನೋ ಅಥವಾ ಹೊರ ಬಾಂಗ್ಲಾದ ಬಾರ್ಡ್ರಿಂದನೋ ಅಥವಾ ಬಿಹಾರದಿಂದನೋ ಎಲ್ಲಿಂದನೋ ತತ್ತರೋ ಎನ್ನುವುದು ಇಲ್ಲಿ ಯಾರು ಇವ್ರು ಯಾರು ಕನ್ನಡರು ಕೂಡ ನೋಡ್ತಾ ಇದ್ದೀರಲ್ಲ, ಇವ್ರು ಯಾರು ಕನ್ನಡ ಬರಲ್ಲ, ಏನೂ ಬರಲ್ಲ. ಈ ಥರ ಒಂದು ಸಿಚುವೇಶನ್ ಇದ್ದಾಗ ಇದಕ್ಕೆ ಈ ಇಮಿಗ್ರೆಂಟ್ಸ್ಗಳು ಯಾರು ಕಳ್ಳತನದಲ್ಲಿ ಬಂದು ಇಲ್ಲಿ ವಾಸವಾಗಿದ್ದಾರೆ, ಕಳ್ಳ ಆಧಾರ್ ಕಾರ್ಡ್ ಮಾಡಿಸಿದಾರ ಅಥವಾ ನಿಜವಾಗ್ಲೂ ಮಾಡಿಸಿದಾರ ಅಥವಾ ನಿಜವಾಗ್ಲೂ ನಮ್ಮ ದೇಶದವರ? ನೋಡಿ, ಈ ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ಎಲ್ಲಿಂದ ಕ್ಯೂ ಸಮೇತ ಬರ್ತಾ ಇದ್ದಾರೆ ಇವರು. ಇವ್ರು ಯಾರು ಕೂಡ ಕನ್ನಡ ಬರಲ್ಲ, ಇವನ್ ಇಂಗ್ಲೀಷು ಕೂಡ ಸರಿಗೆ ಬರಲ್ಲ, ಬೇರೆ ಭಾಷೆ ಮಾತ್ರ ಅಲ್ಲಿ ಬಂಗಾಳ ಭಾಷೆಯನ್ನು ಮಾತಾಡ್ತಾರೆ ಅಂತ ಕೇಳಿದ್ದೀನಿ ಅಷ್ಟೇ ಹೊರತು ಇವ್ರಿಗೆ ಯಾರು ಇಲ್ಲಿ ಸ್ಥಳ ಅಂತ ಕೊಡ್ತಾ ಇದ್ದಾರೆ ಅಂದರೆ ಟಾಟಾ ಬಿರ್ಲಾ ಓಜಸ್ವಿ ಕಂಪನಿಯವರೇ ಈ ಕಡಿಮೆ ರೇಟಿಗೆ ಸಿಗ್ತಾರೆ ಅಂದ್ಬಿಟ್ಟು ಈ ರೀತಿ ಒಂದು ಎಲ್ಲರನ್ನೂ ಕರ್ಕೊಂಬಂದು ಈ ಥರ ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಎಲ್ಲಿ ಕೃಷ್ಣ ಗಾರ್ಡನ್, ಕೆಂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂಥ ಕೃಷ್ಣ ಗಾರ್ಡನಲ್ಲಿ ಇಲ್ಲಿ ನಾವು ನೋಡ್ಬೋದು. ಇದೇ ನಂಜಪ್ಪ ಲೇಔಟು, ಇದೇ ಬಿಲ್ಡಿಂಗ್ನಲ್ಲಿ ಈ ಬಾಂಗ್ಲಾದೇಶದವರು ಅಥವಾ ಹೊರ ರಾಜ್ಯದವರು ಗೊತ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ತನಿಖೆ ಆಗಬೇಕಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಬಂದವರು ಅಥವಾ ಬಾಂಗ್ಲಾ ಹತ್ರದಿಂದ ಬಂದ ಬಿಹಾರದ ಕಡೆಯಿಂದ ಬಂದಿದ್ದಾರಾ ಅನ್ನೋದು ಒಂದು ಕ್ವಶನ್ ಆಗಿದೆ.
ಒಂದು ಆಟವನ್ನ ಆಡಲ್ಲ ಅಂತಕ್ಕಂಥದ್ದನ್ನು ವಾದಿಸ್ತಾರೆ. ಬಟ್ ನಿಯಮಗಳು ಪಕ್ಕ ಇದ್ರೆ ರಾಜ್ಯ ಸರ್ಕಾರದ ಅಧಿಕಾರಿಗಳೇ ಇರ್ತಾರೆ.
ಇಲ್ಲಿ ಬಾಂಗ್ಲಾದೇಶದಿಂದ ಬಂದಿದ್ದಾರಾ, ಬಿಹಾರಿಂದ ಬಂದಿದ್ದಾರೆ? ಟಾಟಾ ಬಿರ್ಲಾ ಕಂಪನಿಗಳಲ್ಲಿ ಕೂಲಿ ಆಳುಗಳ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಮಹದೇವಪುರದ ಚುನಾವಣೆಯ ವಿಷಯವನ್ನ ರಾಹುಲ್ ಗಾಂಧಿ ಪ್ರಸ್ತಾಪಿಸಿದ್ರು. ರಾಜಣ್ಣ ವಾಸ್ ರೈಟ್.
ಅದು ನಾನು ವಿಡಿಯೋನ ಅದ್ರ ಬಗ್ಗೆ ಯಾರು ವಿಚಾರ ಅನ್ನೋ ಬಗ್ಗೆ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ನಾನು ತೋರಿಸಿದ್ದೀನಿ.
ಮಹದೇವಪುರದಲ್ಲಿ ಯಾಕೆ ಬೇರೆ ಇತ್ತು? ದಿಲ್ಲಿಯಿಂದ ಬಂದ ಅಧಿಕಾರಿಗಳು ಕೂತಿದ್ರ? ನೀವೇ ಸರ್ಕಾರ ನಡೆಸ್ತಕ್ಕಂಥ ಅಧಿಕಾರಿಗಳೇ ತಾನೇ ಆ ಪ್ರಕ್ರಿಯೆಯನ್ನು ನಡೆಸ್ತಕ್ಕಂಥದ್ದು. ಹಾಗಿರುವಾಗ ರಾಜ್ಯ ಸರ್ಕಾರ ಈಗ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯ ಹೆದರಿಕೆಗೆ ಒಂದು ಕಾರಣ ಇದೆ. ಏನ್ ಕಾರಣ? ಚುನಾವಣೆ 2 ತಿಂಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರೀಯ ಅಧಿಕಾರಿಗಳನ್ನ ಕಳಿಸಿ ನೀವು SIR ಅನ್ನ ನಡೆಸಿದ್ರೆ ಅದು ನನ್ನ ವಿರುದ್ಧವಾಗಿರಬಹುದು ಅಂತಕ್ಕಂಥದ್ದು ಅವ್ರ ಆತಂಕ.
ಇಲ್ಲಿ ಎನ್ಯುಮರೇಷನ್ ಫಾರಮ್ ಅಂತ ಕೊಡ್ತಾರೆ. ಇವಾಗ ನಿಮ್ಮ ಮನೆ ಮನೆಗೆ ಬಂದು ಎನ್ಯುಮರೇಷನ್ ಫಾರಮ್ ಕೊಟ್ಟಾಗ ನೀವು ಫಿಲ್ ಮಾಡಿಕೊಟ್ರೆ ಅದು ಮಾತ್ರ ಅಲ್ಲಿ ಉಳಿಯುತ್ತೆ ಅನ್ನೋದು ಒಂದು ಹೇಳ್ತಾ ಇದ್ದಾರೆ.
ಸರಿಯೋ ತಪ್ಪೋ ಸುಪ್ರೀಂ ಕೋರ್ಟ್
ಎನ್ಯುಮರೇಷನ್ ಯಾರು ಫಿಲ್ ಮಾಡ್ಕೊಳ್ಳೋದು ಅವ್ರದ್ದು ಇಲ್ಲಿ ಡಿಲೀಟ್ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ.
ಚುನಾವಣೆಗೆ 2.5 ವರ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ, ಇನ್ನು ಕರ್ನಾಟಕದ ಚುನಾವಣೆಗೆ 2.5 ವರ್ಷ ಇದೆ. ಹಾಗಿರುವ ಸಂದರ್ಭದಲ್ಲಿ ತರಾತುರಿಯಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಬಂದು SIR ನಡೆಸ್ತಾರ? ನಡೆಸೋದು ರಾಜ್ಯ ಸರ್ಕಾರದ ಅಧಿಕಾರಿಗಳು.
ಓಕೆ.
ತಾತ್ವಿಕ ವಿರೋಧ ಬಿಟ್ರೆ ಶ್ವೇತಾ ಅವರೇ, ಈಗ ನರೇಗಾಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಣಯವನ್ನ ವಿಧಾನಸಭೆ ತೆಗೆದುಕೊಳ್ತು, nothing wrong in it.
ಇಲ್ಲೂ ಕೂಡ ಏನಾಗಿದೆ ಅಂದರೆ, ಈ ಪಶ್ಚಿಮ ಬಂಗಾಳದಲ್ಲಿ ಈ ರಾಜ್ಯ ಸರ್ಕಾರನೇ ಈ SIR ಪ್ರಕ್ರಿಯೆ ಮಾಡಬೇಕಾಗಿದೆ.
ಆದ್ರೆ ಆ ನಿರ್ಣಯಕ್ಕೆ ಕೇಂದ್ರ ಸಂಸತ್ನಲ್ಲಿ ಪಾಸ್ ಮಾಡಿ ರಾಷ್ಟ್ರಪತಿಗಳ ಅಂಕಿತ ಹಾಕಿದಾಗ ಆ ನಿರ್ಣಯಕ್ಕೆ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಅದು ಬೈಂಡಿಂಗ್ ಇರಲ್ಲ ಕೇಂದ್ರದ ನಿರ್ಣಯ.
ಆ SIR ಪ್ರಕ್ರಿಯೆಯಲ್ಲಿ ಈ ಜಡ್ಜ್ ಜೊತೆ ವಾದ ಮಾಡುವಾಗ ಇದು ಈ ವಿಷಯ ಪ್ರಸ್ತಾಪ ಆಗಿದೆ. ರಾಜ್ಯ ಸರ್ಕಾರದಲ್ಲಿ ಕ್ಲಾಸ್ 1 ಆಫೀಸರ್ಸ್ ಕೊಟ್ಟಿಲ್ಲ, ಕ್ಲಾಸ್ 3 ಆಫೀಸರ್ಸ್ ಕೊಟ್ಟಿದ್ದಾರೆ.
ಅದೇ ರೀತಿಯಲ್ಲಿ ನನ್ಗನ್ಸುತ್ತೆ, SIR ಅನ್ನು ನೀವು ವಿರೋಧಿಸ್ತಾ ಇದ್ರೆ ತಾತ್ವಿಕವಾಗಿರ್ತಕ್ಕಂಥ ಕಾರಣಗಳನ್ನ ವಿರೋಧಿಸೋದು ಪೊಲಿಟಿಕಲ್ ಪಾರ್ಟಿಯಾಗಿ ಸರಿ, ಬಟ್ ರಾಜ್ಯ ಸರ್ಕಾರ ಆ ರೀತಿ ವಿರೋಧ ಮಾಡ್ಲಿಕ್ಕೆ ಹೊರಟ್ರೆ ನಾಳೆ SIR ನಡೆಸಲಿಕ್ಕೆ ಆಗೋಲ್ಲ ಯಾವುದೇ ರಾಜ್ಯದಲ್ಲಿ.
ಹೀಗಾಗಿ SIR ಅಲ್ಲಿ ಸ್ವಲ್ಪ ಕೊಂಚ ಉಂಟಾಗಿ ಮೈಕ್ರೋ ಅಬ್ಸರ್ವರ್ನ ನೇಮಕ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ವಿಷಯ ಕೂಡ ಚರ್ಚೆ ಆದಂಥ ವಿಷಯ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ನಡೆದಿದೆ.
ಅದರ ಅರ್ಥ ಏನು? ಪಟ್ಟಿ ಹೆಂಗಿದೆ ಹಂಗೆ ಇರ್ಲಿ, ಯಾರು ಅದರಲ್ಲಿ ಬೋಗಸ್ ಇದ್ದಾರೆ, ಎರಡು ಕಡೆ ಯಾರಿದ್ದಾರೆ, ಮೂರು ಕಡೆ ಯಾರಿದ್ದಾರೆ, ಅವ್ರನ್ನ ತೆಗಿಲೇಬಾರ್ದು ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ಹೇಳಲಿಕ್ಕಾಗತ್ತಾ?
ಇದನ್ನೇ ಮಮತಾ ಬ್ಯಾನರ್ಜಿ ಅವರು ಏನು ಮಾಡ್ತಾ ಇದ್ದಾರೆ, ಹಳೇ ಪಟ್ಟಿನೇ ಮಾದರಿ ಇಟ್ಕೊಂಡು ಹೋಗಬೇಕು, ಹೊಸ ಪಟ್ಟಿ ಬೇಡ ಅಂತ ವಾದ ಮಾಡಿ ಅದನ್ನು ಬಿಲ್ಕುಲ್ ಇದು impractical ಅಂತ ಹೇಳಿ ಈಗ ಕರ್ನಾಟಕದ ಸಂಪುಟ ಸಭೆಯಲ್ಲಿ ನಡೆದ ಚರ್ಚೆ ಆಗಿದೆ ಇವತ್ತು, ನೀವೆಲ್ಲ ನೋಡಿದ್ರಿ.
ಸೊ ನನಗನ್ಸುತ್ತೆ ಸುಪ್ರೀಂ ಕೋರ್ಟ್ ಪಶ್ಚಿಮ ಬಂಗಾಳದ ವಿಷಯದಲ್ಲಿ ಏನ್ ಹೇಳುತ್ತೆ that is very important ಅಂತ ಹೇಳ್ತೀನಿ.
ಈಗ ಅಷ್ಟೇ ಅಲ್ಲ, ಈ ಸುಪ್ರೀಂ ಕೋರ್ಟ್ನಲ್ಲಿ ಇವರು ಯಾರೋ ಪಶ್ಚಿಮ ಬಂಗಾಳದ ದೀದಿ ಮಮತಾ ಬ್ಯಾನರ್ಜಿಯವರು ಹೋಗಿ ಸ್ವತಃ ವಾದ ಮಾಡಿದ್ದಾರೆ. ಏನಂತ ವಾದ ಮಾಡಿದ್ದಾರೆ? ಈ ಗಂಡನ ಮನೆಯವರು ಹೋದಾಗ ಹೆಂಡತಿ ತೆಗೆದಾಕ್ಬಿಟ್ಟಿದ್ದಾರೆ, ಅಪ್ಪನ ಮನೆಯದು ಹೆಂಡತಿ ಮಗಳು ತೆಗೆದಾಕ್ಬಿಟ್ಟಿದ್ದಾರೆ. ಈ ಥರ ಒಂದು ವಾದಗಳು ನಡೀತು. ಯಾಕಪ್ಪ ಅದು ಆಗುತ್ತೆ ಅಂತಂದರೆ, ಇವ್ರದ್ದು ಅಲ್ಲೂ ಮನೆ ಎಂಟ್ರಿ ಹಾಕಿರ್ತಾರೆ, ಇಲ್ಲೂ ಈಗ ಈ ಕಡೆ ಬಂದಾಗ ಆ ಫಾರಂ ನಂಬರ್ 6 ಕೂಡ ಅಫಿಡವಿಟ್ ಕೊಟ್ಟಿರ್ತಾರೆ, ನಮ್ದು ಎಲ್ಲೂ ಇಲ್ಲ, ಹೊಸದಾಗಿ ಮದುವೆಗೆ ಬಂದಿದ್ದೀವಿ ಅಂತ ಫಾರಂ ನಂಬರ್ 6 ಎಂಟ್ರಿ ಮಾಡಿ ಒಂದು ಅಫಿಡವಿಟ್ ಕೊಟ್ಬಿಟ್ಟು ಕೊಟ್ಟಿರ್ತಾರೆ. ಈ ರೀತಿಯಾಗಿ ಡಬಲ್ ಎಂಟ್ರಿ ಆಗಿರ್ತದೆ. ಹೀಗಾಗಿ ಡಬಲ್ ಎಂಟ್ರಿಗಳು SIR ಎರಡೂ ಡಿಲೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ ನೀವು ದಯವಿಟ್ಟು ಎಚ್ಚರದಿಂದ ಇರಬೇಕಾಗುತ್ತೆ. ಯಾರಾದರೂ ಓಟ್ಗಳು ಎಲ್ಲೆಲ್ಲಿ ಇದೆಯೋ ಏನೋ ಅದನ್ನು ಉಳಿಸ್ಕೊಂಡು, ದಯವಿಟ್ಟು ಅಲ್ಲಿ ಉಳಿಸ್ಕೊಂಡು ಬೇರೆ ಕಡೆ ನೀವು ಸ್ವಂತವಾಗಿ ಆನ್ಲೈನಲ್ಲಿ ವೋಟರ್ ಹೆಲ್ಪ್ ಆನ್ಲೈನ್ಗೆ ಹೋಗಿ ನಿಮ್ಮದು ಎಲ್ಲೆಲ್ಲಿ ವೋಟರ್ ID ಇದೆಯೋ ಅಥವಾ ಎಲ್ಲೆಲ್ಲಿ ಹೊಸದಾಗಿ ಮಾಡಿಸ್ಬೇಕು, ಫಾರಮ್ ನಂಬರ್ 6 ಎಂಟ್ರಿ ಮಾಡಿ. ಅಕಸ್ಮಾತ್ ಫಾರಮ್ ಬೇಡ ಅನ್ನೋದಾದರೆ ಫಾರಮ್ ನಂಬರ್ ಇದರೊಳಗೆ ಹೋಗಿ ನೀವು ಏನೋ 7ಗೆ ಹೋಗಿ ಅದು ಡಿಲೀಟು ಅಥವಾ ಶಿಫ್ಟು ಅಂತ ಹೇಳಿ ಡಿಲೀಟ್ ಮಾಡಿಸ್ಕೊಳ್ಬೋದು. ಇಷ್ಟನ್ನು ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. SIR ಪ್ರಕ್ರಿಯೆ ಅಂದರೆ ಬೇರೆ ಏನು ಹೆದರ್ಕೊಳ್ಳೋಂಗಿಲ್ಲ, ದಯವಿಟ್ಟು ಯಾರು ಹೆದರ್ಕೊಳ್ಳೋಂಗಿಲ್ಲ. ಅದು ರೀ ಎಂಟ್ರಿ ಜಾಸ್ತಿ ಆದರೆ ಬೇಗ ನೀವು BBMPಗೆ ಸಂಬಂಧಪಟ್ಟವರೇ ಸಂಬಂಧಪಟ್ಟ ಇಲಾಖೆಗೆ ಹೋಗ್ಬಿಟ್ಟು ನೀವು ಸರಿಯಾದಂಥ ಪ್ರೂಫ್, ID ಪ್ರೂಫ್ಗಳು, ಫೋಟೋ ಪ್ರೂಫ್ಗಳು ಕೊಟ್ಟರೆ ಬೇಗ ಏನೋ ಒಂದೆರಡು ಮೂರು ದಿನಗಳಲ್ಲೇ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಇಮಿಡಿಯೇಟಾಗಿ ಆನ್ಲೈನ್ ಮಾಡೋದು ಇಮಿಡಿಯೇಟಾಗಿ ನಿಮ್ಮ ರೆಫರೆನ್ಸ್ ನಂಬರ್ ಕೂಡ ಬರ್ತದೆ. ಅದು ಕೆಲವು ದಿನಗಳಲ್ಲಿ ನಿಮ್ಮ ಮನೆ ಹತ್ರ ಬಂದಂತೆ ವಿಸಿಟಿಂಗ್ ಬಂದಾಗ ನೀವು ಅಲ್ಲಿ ಆಧಾರ್ ಕಾರ್ಡು ಮತ್ತು ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೊಟ್ಟಾಗ ಅದು BLO ಮುಖಾಂತರನೇ ಸಿಗ್ನೇಚರ್ ಆಗಿ ಫಾರಮ್ ನಂಬರ್ 6 ಆದರೆ ಎಲ್ಲಿ ಎಂಟ್ರಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.